ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ದೃಹಜಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಜಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ತೀಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿಮ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಈ ಸಂಚಿಕೆಯಲ್ಲಿ 23ನೆಯ ಶ್ಲೋಕ, 23ನೇ ಶ್ಲೋಕ ಹೀಗಿದೆ. ಅಥ ಹತಯೋರ್ಗಲಿಕೇಶ್ಯೋಃ ಶ್ವಫಲ್ಕಜ ಪ್ರಾಪಿತಃ ಪುರೀಂ ಗಲಿಕೇಶ್ಯೋಃ ಭಂಕ್ತ್ವಾ ಧನುರಾಜವರಂ ಜಘಾನ ತೇನೈವ ಚ ಸ್ವಯಂ ರಾಜವರಂ. ಈ ಶ್ಲೋಕದಲ್ಲಿ ಕೃಷ್ಣ ತಾನು ನಂದಗೋಕುಲದಿಂದ ಮಥುರೆಗೆ ಬಂದಿದ್ದಾನೆ ಎನ್ನುವ ವರ್ಣನೆ ಬರುತ್ತೆ. ಕಂಸನ ಉಲ್ಲೇಖ ಈ ಶ್ಲೋಕದಲ್ಲಿ ಪ್ರಾರಂಭ ಆಗುತ್ತೆ. ಅಥ ಹತಯೋಹ ಗಲಿಕೇಶ್ಯೋಹೋ, ಇಲ್ಲಿ ಗಲಿಕೇಶ್ಯೋಹೋ ಅಂತ ಒಂದು ಶಬ್ದ, ಇದು ಮತ್ತೆ ಕೊನೆಗೂ ಬಂದಿದೆ. ಗಲಿಕೇಶ್ಯೋಹೋ ಅಂತ ಮೊದಲಿಗೆ ಬರುತ್ತೆ, ಅದೇ ಲೈನಲ್ಲಿ ಕೊನೆಗೆ ಗಲಿಕೇಶ್ಯೋಹೋ ಅಂತ ಇದೆ. ಮುಂದಿನ ಲೈನಲ್ಲಿ ಧನುರಾಜವರಂ, ಕೊನೆಗೆ ರಾಜವರಂ ಅಂತ ಬರುತ್ತೆ. ಹೀಗೆ ಈ ಶಬ್ದಗಳ ಸ್ವಾರಸ್ಯ ಏನು, ಮಧ್ವಾಚಾರ್ಯರು ಏನು ಹೇಳಿದ್ದಾರೆ ಈ ಶ್ಲೋಕದ ಪದಗಳಿಂದ ಅಂತ ನೋಡೋಣ.
ಕೃಷ್ಣ ತಾನು ನಂದಗೋಕುಲದಲ್ಲಿದ್ದಾಗ ಅನೇಕ ದೈತ್ಯರನ್ನು ತಾನು ಕೊಲ್ತಾ ಬಂದ. ಕೊನೆಗೆ ಇಬ್ಬರು ಅಸುರನನ್ನು ಕೊಲ್ತಾನೆ. ಆ ಘಟನೆಗಳಲ್ಲಿ ಬರ್ತಾ, ಅಂದರೆ ಇನ್ನು ಮಥುರೆಗೆ ಹೊರಡಬೇಕು, ಈ ಕಡೆ ಅಕ್ರೂರ ಬಂದು ಕೃಷ್ಣನನ್ನು ಕರ್ಕೊಂಡು ಹೋಗಬೇಕು, ಅಲ್ಲಿ ಕಂಸ ಕಳಿಸಿರ್ತಾನೆ. ಅಕ್ರೂರ ಬಂದು ತಾನು ಕೃಷ್ಣನನ್ನು ಕರ್ಕೊಂಡು ಹೋಗಬೇಕು. ಅದರ ಮುಂಚೆ ಇಬ್ಬರು ದೈತ್ಯರನ್ನು ಹತ್ಯೆ ಮಾಡ್ತಾನೆ, ವಧೆ ಮಾಡ್ತಾನೆ. ಆ ದೈತ್ಯರು ಯಾರು? ಒಬ್ಬ ವೃಷಭಾಸುರ, ಮತ್ತೊಬ್ಬ ಕೇಶಿ. ಎತ್ತಿನ ರೂಪದಲ್ಲಿದ್ದ ಒಬ್ಬ, ಇನ್ನೊಬ್ಬ ಕುದುರೆ ರೂಪದಲ್ಲಿದ್ದ ಕೇಶಿ ಅನ್ನುವ ಅಸುರ. ಇವರಿಬ್ಬರನ್ನು ಕೂಡ ತಾನು ಸಂಹಾರ ಮಾಡಿ ಅಕ್ರೂರನ ಜೊತೆಗೆ ಮಥುರೆಗೆ ಬರ್ತಾನೆ. ಇದರ ವರ್ಣನೆ ಇಲ್ಲಿ ಮಾಡಿದ್ದಾರೆ. ಹತ ಯೋಹೋ ಗಲಿಕೇಶ್ಯೋ, ಹತಯೋಹೋ ಗಲಿಕೇಶ್ಯೋಹೋ ಅಂತ ಇದೆ. ಗಲಿ ಮತ್ತೆ ಕೇಶಿ ಇಬ್ಬರನ್ನ ಸಂಹಾರ ಮಾಡಿದ ಪರಮಾತ್ಮ ಅಂತ. ಗಲಿ ಅಂದ್ರೆ ಏನರ್ಥ? ವೃಷಭಾಸುರ ಅಂತ ಅರ್ಥ. ಇದು ಹೇಗೆ ಅರ್ಥ ಸಿಗುತ್ತೆ ಗಲಿ ಅನ್ನೋ ಶಬ್ದಕ್ಕೆ? ಅಂದ್ರೆ ಗಲ ಅಂತಂದ್ರೆ ಈ ಹಸುಗಳ ಕುತ್ತಿಗೆಯ ಭಾಗದಲ್ಲಿ ಗಂಗೆ ತೊಗಲಿರುತ್ತೆ, ಕುತ್ತಿಗೆಯ ಭಾಗದಲ್ಲಿ. ಅದನ್ನು ನಾವು ಗಮನಿಸ್ಬೋದು. ಅದೇ ಅದರ ಲಕ್ಷಣ. ಒಂದು ಹಸು ಅಂತ ಕಂಡುಹಿಡಿಬೇಕು ಅಂದರೆ ಮುಖ್ಯವಾದದ್ರಲ್ಲಿ ಬಾಲ ಅದು ಇದು ಎಲ್ಲದರ ಜೊತೆಗೆ ಈ ಗಂಗೆ ತೊಗಲು ಯಾವುದಕ್ಕಿರುತ್ತೋ ಅದನ್ನು ಹಸು ಅಂತ ಕರೀತಾರೆ. ಶಾಸ್ತ್ರದಲ್ಲೆಲ್ಲ ತುಂಬ ಸಲ ಈ ಗಂಗೆ ತೊಗಲು ಬಗ್ಗೆ ಹೇಳೋ ಶಬ್ದವನ್ನು ಬಳಸ್ತಾರೆ, ಸಾಸ್ನ ಅಂತ ಬಳಸ್ತಾರೆ. ಸಾಸ್ನ ಅಂದರೆ ಗಂಗೆ ತೊಗಲು ಅಂತ ಸಂಸ್ಕೃತದಲ್ಲಿ ಅರ್ಥ. ಆ ಸಾಸ್ನ ಯಾವುದರಲ್ಲಿರುತ್ತೋ ಅದನ್ನು ಹಸು ಅಂತ ಕರಿಬೇಕು. ಸಾಸ್ನ ಬೇರೆ ಕಡೆನೂ ಕಾಣ್ಬೋದು ಕೆಲವು ಕಡೆ ಪ್ರಾಣಿಗಳಲ್ಲಿ. ಅದಕ್ಕೆ ಸಾಸ್ನ ಮತ್ತು ಬಾಲ, ಕೊಂಬು ಹೀಗೆಲ್ಲವನ್ನು ಸೇರಿಸ್ಕೊಳ್ಬೇಕು. ಅದರಲ್ಲಿ ಗಂಗೆ ತೊಗಲು ಎದ್ದು ಕಾಣುತ್ತೆ ಹಸುವಿನಲ್ಲಿ. ಅಂಥ ಗಲ ಅಂದರೆ ಗಂಗೆ ತೊಗಲು ಯಾವುದಕ್ಕಿದೆಯೋ ಅಂತಹದ್ದನ್ನು ಗಲಿ ಅಂತ ಕರೀತಾರೆ. ಗಲ ಇರೋದಕ್ಕೆ ಗಲಿ. ಗಲ ಅಂದರೆ ಕುತ್ತಿಗೆ ಅಂತ ಅರ್ಥ ಅಲ್ಲ, ಕುತ್ತಿಗೆಯಲ್ಲಿರೋ ಅದು ಗಂಗೆ ತೊಗಲು. ಆ ಗಂಗೆ ತೊಗಲಿರುವಂತಹ ಹಸು ಅದನ್ನು ಗಲಿ. ಪ್ರಕೃತಿಯಲ್ಲಿ ವೃಷಭ, ವೃಷಭಾಸುರ ಅಂತ ಅರ್ಥ. ಆ ವೃಷಭಾಸುರನಿಗೆ ಅರಿಷ್ಟಾಸುರ ಅಂತನೂ ಕರೀತಾರೆ. ಭಾಗವತದಲ್ಲೆಲ್ಲ ವರ್ಣಿಸ್ತಾರೆ. ಅಥ ತರ್ಹ್ಯಾಗತೋ ಗೋಷ್ಠಂ ಅರಿಷ್ಟೋ ವೃಷಭಾಸುರ. ಆಗ ಗೋಷ್ಠಕ್ಕೆ ಬಂದ, ಅಂದರೆ ಎಲ್ಲಿ ಗೋಶಾಲೆ ಇತ್ತೋ ಅಲ್ಲಿಗೆ ಅರಿಷ್ಟಾಸುರ ವೃಷಭ ರೂಪ ಹೊತ್ಕೊಂಡು ಬಂದ, ಎತ್ತಿನ ರೂಪದಲ್ಲಿ ಬಂದಿದ್ದಾನೆ ಅಂತ. ಇದಾದ್ಮೇಲೆ ಕುದುರೆ ರೂಪದಿಂದ ಬಂದವನು ಕಂಸನ ಸೇವಕ ಇನ್ನೊಬ್ಬ ಕೇಶಿ ಅಂತ. ಕೇಶೀತು ಕಂಸ ಪ್ರಹಿತಃ ಖುರೈ ಮಹೀಮ್ ಅಂತ ಆ ಖುರ, ಆ ಗೊರಸಿನ ಶಬ್ದ ದಡ ದಡ ಓಡ್ತಾ ಓಡ್ತಾ ಆ ಅಸುರನ ರೂಪದಲ್ಲಿ, ಅಸುರ ತಾನು ಈ ಕುದುರೆ ರೂಪದಲ್ಲಿ ತಾನು ಬಂದಿದ್ದಾನೆ. ಕೇಶಿ ಮತ್ತೆ ವೃಷಭಾಸುರ ಇವರಿಬ್ಬರನ್ನ ಕೃಷ್ಣ ಪರಮಾತ್ಮ ತಾನು ಕೊಂದ. ಆಮೇಲೆ ಪ್ರಾಪಿತ ಶ್ವಫಲ್ಕಜ ಅಂತ ಹೇಳಿದ್ದಾರೆ. ಶ್ವಫಲ್ಕಜ ಪ್ರಾಪಿತ ಅಂತ ಒಂದೇ ಶಬ್ದ ಮಾಡ್ಕೊಳ್ಬೇಕು, ಅದು ಬೇರೆ ಬೇರೆ ಶಬ್ದ ಅಲ್ಲ. ಶ್ವಫಲ್ಕಜ ಪ್ರಾಪಿತ ಅಂದರೆ, ಶ್ವಫಲ್ಕಜ ಅಂದ್ರೇನು? ಶ್ವಫಲ್ಕನ ಸಂತಾನ ಯಾರು? ಅಕ್ರೂರ ಅಂತ ಅರ್ಥ. ಶ್ವಾಫಲ್ಕಿ ಅಂತನೂ ಕರೀತಾರೆ ಅಕ್ರೂರನಿಗೆ. ಅಂಥ ಅಕ್ರೂರ ತಾನು ತಲುಪಿ ಕೃಷ್ಣನಿದ್ದ ಕಡೆ ವಾಪಸ್ಸು ಆ ಕೃಷ್ಣನನ್ನ ತಾನು ಕರ್ಕೊಂಡು ಹೋಗಬೇಕು ಅಂತ ಬಂದಿದ್ದಾನೆ. ಗಲಿಕೇಶಿ ಅಂತ ಹೇಳ್ತಾರೆ. ಆಗ ಗಲಿಕೇಶಿ ಹೊರಟ ಅಂತ ಇನ್ನೊಂದು ಅರ್ಥ ಹೇಳ್ತಾರೆ. ಗಲಿಕೇಶಿ ಅನ್ನೋದಕ್ಕೆ ಒಂದರ್ಥ ಆಯಿತು, ಮತ್ತೊಂದು ಅರ್ಥ ಏನು ಅಂದರೆ ಪರಮಾತ್ಮನಿಗೆ ಗಲಿಕೇಶಿ ಅಂತ ಹೆಸರಂತೆ. ಇದೇನು ಅಪರೂಪದ ಹೆಸರು. ನೀವು ಯಮಕ ಭಾರತದಲ್ಲಿ ಬಹಳ ಸಿಗತ್ತೆ ನಿಮಗೆ ಈ ಥರ. ಪ್ರತಿ ಶಬ್ದ ತೆಗೆದಾಗಲೂ ದೇವರ ನಾಮಾವಳಿಗಳೋ ನಾಮಾವಳಿಗಳು. ಈ ಥರ ನಾಮಾವಳಿ ವಿಷ್ಣು ಸಹಸ್ರನಾಮದ ನಾಮಾವಳಿಗಳ ಥರ ಅಲ್ಲ. ಅಲ್ಲಿ ಸಿಗುವಂಥ ನಾಮಗಳು ಬೇರೆ, ಅದಕ್ಕೆ ಅರ್ಥನಾರು ಆಗ್ಬೋದು. ಆದರೆ ಇಲ್ಲಿ ಸಿಗುವಂಥ ದೇವರ ನಾಮಗಳು ಅರ್ಥ ಆಗೋದು ಬಹಳ ಕಷ್ಟ. ಇಲ್ಲೇನಿದೆ, ಗಲಿಕೇಶಿ ಅಂತ ದೇವರಿಗೆ ಹೆಸರಂತೆ. ಯಾಕೆ ಗಲಿಕೇಶಿ ಅಂತ ಕರೀತಾರೆ ಕೃಷ್ಣನಿಗೆ ಅಂದರೆ, ಗಲಿ ಅಂದ್ರೇನು, ಕೇಶಿ ಅಂದ್ರೇನು ಅಂತ ನೋಡಬೇಕು. ಅಲ್ಲಿ ಗಲಿಕೇಶಿ ಅಂತ ನಾವು ಬಿಡಿಸ್ಕೊಳ್ಳೋದ್ರ ಮುಂಚೆ ಕೇಶಿ ಅಂತ ಚೆನ್ನಾಗಿ ನಾವು ಬಿಡಿಸ್ಕೊಂಡು ಅರ್ಥ ಮಾಡಿಕೊಂಡ್ರೆ ಆಗ ಅರ್ಥ ಆಗತ್ತೆ. ಕೇಶಿ ಅಂತ ಯಾರನ್ನ ಕರೀತಾರೆ? ದೇವರಿಗೆ ಕೇಶಿ. ಯಾಕೆ ಕೇಶಿ ಅಂತ ಕರೀತಾರೆ? ಕ ಮತ್ತೆ ಈಶ. ಕ ಅಂದರೆ ಬ್ರಹ್ಮದೇವರು, ಈಶ ಅಂದರೆ ರುದ್ರದೇವರು. ಇವರಿಬ್ಬರನ್ನ ತಾನು ನೋಡ್ಕೊಳ್ತಾನೆ. ಅವರಿಬ್ಬರಿಗೂ ಸ್ವಾಮಿ ಯಾರೋ ಅವನಿಗೆ ಕೇಶಿ ಅಂತ ಕರೀತಾರೆ. ಸರಿ, ಗಲಿ ಅಂದ್ರೇನು? ಅದು ಸುಂದರವಾದ ಕುತ್ತಿಗೆ ಅಂತೆ. ಯಾರಿಗೆ? ಬ್ರಹ್ಮದೇವರಿಗೆ ಮತ್ತೆ ರುದ್ರದೇವರಿಗೆ. ಅವರ ಕತ್ತು ತುಂಬ ಚೆನ್ನಾಗಿರುತ್ತಂತೆ, ಒಳ್ಳೆ ಲಕ್ಷಣ ಇರೋರು ಅಂತ ಅರ್ಥ. ಅಂಥ ರುದ್ರದೇವರು ಹಾಗೆ ಬ್ರಹ್ಮದೇವರು ಸುಂದರವಾದ ಕುತ್ತಿಗೆಯ ಪ್ರದೇಶವನ್ನು ಹೊಂದಿದ್ದಾರೆ. ಯಾಕೆಂದರೆ ಅವರ ಕುತ್ತಿಗೆಯಿಂದ ಸರ್ವದಾ ಭಗವಂತನ ನಾಮೋಚ್ಚಾರಣೆನೇ ಬರ್ತಾ ಇರುತ್ತೆ ಹೊರಗಡೆ. ಅವರ ಕುತ್ತಿಗೆ ಕಂಠ ಸುಮ್ಮನೆ ಇರಲ್ಲ, ಅದರಿಂದ ದೇವರ ಶಬ್ದಗಳು ಹೊರಗೆ ಬರ್ತಾನೆ ಇರುತ್ತೆ. ಬ್ರಹ್ಮದೇವರು ಒಂದು ರೂಪದ ಸ್ಮರಣೆ ಮಾಡಿದರೆ ರುದ್ರದೇವರು ಮತ್ತೊಂದು ರೂಪದ ಸ್ಮರಣೆ, ರಾಮ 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 ಯಾವಾಗಲೂ ಬರ್ತಾ ಇರುತ್ತೆ ನಿರಂತರ ಬ್ರಹ್ಮ ಮತ್ತು ರುದ್ರದೇವರ ಮುಖದಿಂದ ಕಂಠದಿಂದ ಹೊರಗೆ. ಅಂತ ಸುಂದರವಾದ ಕಂಠವನ್ನು ಪಡೆದ ಈ ಬ್ರಹ್ಮದೇವರು ಮತ್ತು ರುದ್ರದೇವರಿಗೆ ಗಲಿಕೇಶ ಅಂತ ಆಗ್ಬಿಡ್ತಾರೆ, ಕರೀತಾರೆ. ಅಂಥವರಿಗೆ ಸ್ವಾಮಿ ಗಲಿಕೇಶಿ ಆಗ್ತಾನೆ ಆ ಕೃಷ್ಣ. ಆ ಕೃಷ್ಣನನ್ನು ತಾನು ಅಕ್ರೂರ ತಾನು ಕರ್ಕೊಂಡು ಹೋದ. ಕರ್ಕೊಂಡು ಹೋಗಿದ್ದೇನಕ್ಕೆ? ಅಲ್ಲಿ ಧನುಸ್ಸಿನ ಭಂಗ ಆಗಬೇಕಾಗಿದೆ. ರುದ್ರದೇವರ ಧನುಸ್ಸಿದೆ, ಶಿವಧನುಸ್ಸು, ಅದನ್ನು ಭಂಗ ಮಾಡಬೇಕು ಅಂತ ಕರ್ಕೊಂಡು ಹೋಗಿದ್ದಾನೆ. ಅಲ್ಲಿ ಪೂಜೆಗೆ ಅಂತ ಇಟ್ಟಿದ್ರು. ಆ ರುದ್ರದೇವರ ಧನುಸ್ಸನ್ನು ಮುರಿದೇ ಬಿಟ್ಟ ಕೃಷ್ಣ. ಬಹಳ ತುಂಬ ತುಂಬ ದೊಡ್ಡ ವಯಸ್ಸಾಗಿರಲಿಲ್ಲ ಕೃಷ್ಣನಿಗೆ, ತುಂಬ ಚಿಕ್ಕ ವಯಸ್ಸಿನಲ್ಲೇ ಅವನು ಹೋಗಿದ್ದ ಆ ಅಕ್ರೂರನ ಪಟ್ಟಣಕ್ಕೆ, ಅಂದರೆ ಕಂಸನ ಪಟ್ಟಣಕ್ಕೆ. ಅಕ್ರೂರನ ಜೊತೆಗೆ ಹೋದ. ಅಲ್ಲಿ ಸುಮ್ಮನೆ ಬಿಡ್ತಾನ ಕಂಸ. ಅಲ್ಲಿ ಎಲ್ಲ ನಾವು ಮತ್ತೆ ಆ ಕುವಲಯ ಪೀಡನ ಘಟನೆ ಆಗಬಹುದು, ಆ ರಜಕನ ಘಟನೆ, ಯಾರು ಬಟ್ಟೆ ಒಗಿತಾ ಇರ್ತಾನೆ, ಹಾಗೆ ಆ ಬಟ್ಟೆಯನ್ನು ಈ ಕಂಸನಿಗೆ ವಿಶೇಷವಾಗಿ ತಯಾರು ಮಾಡಿಕೊಡ್ತಾ ಇರ್ತಾನೆ.
ಅಂತಹ ಆ ರಜಕನ ಸಂಹಾರ ಎಲ್ಲ ಘಟನೆಗಳಿದೆ. ಅದರ ಮಧ್ಯದಲ್ಲಿ ಅವನು ಶಿವಧನುಸ್ಸು ಭಂಗಕ್ಕೆ ಇಲ್ಲಿ ಬಂದಿದ್ದಾರೆ. ಈಗ ಆ ಶಿವಧನುಸ್ಸು ಭಂಗ ಮಾಡಲಿಕ್ಕೆ ಪರಮಾತ್ಮ ತಾನು ಬಂದ. ಅಲ್ಲಿ ಇದ್ದ ಬಿಲ್ಲೇನಿತ್ತು ಆ ಬಿಲ್ಲನ್ನು ತಾನು ಮುರಿದ. ಮುರಿದ ಕೂಡಲೇ ಒಂದು ಶಬ್ದ ಬಂತು. ಆ ಶಬ್ದ ಕೇಳದ ಕೂಡಲೇ ಕಂಸನ ಹೃದಯ ಕಂಪನಾಗೋಯ್ತು. ನಡಗದ ಕಂಸ, ನಡಗಿ ಬಿದ್ದನಂತವನು. ಅದನ್ನು ವರ್ಣಿಸ್ತಾರೆ ತಾತ್ಪರ್ಯ ನಿರ್ಣಯದಲ್ಲಿ ಆಚಾರ್ಯರು ವರ್ಣಿಸ್ತಾರೆ. ಶಬ್ದಸ್ಯ ತೇನ ನಿಪಪಾತ ಭುವಿ ಪ್ರಭಗ್ನ ಸಾರೋ ಸುರೋ ಧೃತಿಯುತೋಪಿ ತದೈವ ಕಂಸ. ಆಗಲೇ ಬಿದ್ದು ಬಿಟ್ಟ ಅಂತ. ಕಂಸನ ಜೊತೆ ಮಾಡಿ ಇನ್ನು ಮೇಲಿಂದ ಬೀಳಿಸೋದಿರಲಿ, ಕೆಳಗೆ ಅಪ್ಪಡಿಸೋದು ನೆಲದ ಮೇಲೆ, ಅವನು ಬಂದು ಬಿಲ್ಲು ಮುರಿದಿದ್ದಕ್ಕೆ ತಡಿಲಿಕ್ಕಾಗ್ಲಿಲ್ಲ. ಧೈರ್ಯ ಹೊರಟೋಯ್ತು ಕಂಸನಿಗೆ, ಬಿದ್ದ ಭೂಮಿ ಮೇಲೆ. ಅಲ್ಲೇ ಸೂಚನೆ ಅವನಿಗೆ, ಇನ್ನು ನಿನ್ನ ಹತ್ತಿರ ಮೃತ್ಯು ಬರ್ತಾ ಇದೆ ಅಂತ. ಹೀಗೆ ಆ ಕೃಷ್ಣ ಪರಮಾತ್ಮ ತಾನು ಶಿವಧನುಸ್ಸನ ಭಂಗ ಮಾಡಿ ಆ ರುದ್ರದೇವರ ವರ ಪಡೆದ ಎಲ್ಲ ದೈತ್ಯರಿಗೂ ಒಂದು ಸೂಚನೆ, ನೀವು ಯಾಕೆ ರುದ್ರದೇವರ ವರ ಪಡ್ಕೊಂಡು ನನ್ನ ಜೊತೆ ಯುದ್ಧಕ್ಕೆ ಅಂತ ಬರ್ತೀರಿ? ರುದ್ರದೇವರ ಧನಸ್ಸನ್ನೇ ಮುರಿಲಿಕ್ಕೆ ನನಗೆ ಸಾಮರ್ಥ್ಯ ಇದೆ, ಯಾಕೆ ನೀವು ಅವರನ್ನು ವರ ಪಟ್ಕೊಂಡು ಬರ್ತೀರಿ, ವರ ಕಟ್ಕೊಂಡು ಆ ವರದಿಂದ ಏನು ಉಪಯೋಗ ಆಗಲ್ಲ ನಿಮಗೆ ಅಂತ ಕೃಷ್ಣ ಪರಮಾತ್ಮ ತಾನು ಆ ಕಂಸ ತನ್ನ ಪಟ್ಟಣದಲ್ಲಿ ಇಟ್ಟಿರತಕ್ಕಂತಹ ಆ ಶಿವಧನುಸ್ಸನ್ನು ತಾನು ಭಂಗ ಮಾಡ್ತಾನೆ. ಅದರ ವರ್ಣನೆಯಲ್ಲಿ ಬಂದಿದೆ. ಆದರೆ ಶಿವಧನುಸ್ಸನ್ನು ಹೇಳಲಿಕ್ಕೆ ಏನು ಶಬ್ದ ಇದೆ ಅಂತ ಇಲ್ಲಿದೆ ನೋಡಿ. ಭಂಕ್ತ್ವಾ ಧನುರಾಜವರಂ ಅಂತ ಹೇಳ್ತಾರೆ. ಧನುಹು ಅಂದರೆ ಆ ಶಿವಧನುಸ್ಸೇನಿದೆ ಆ ಬಿಲ್ಲನ್ನು ಭಂಕ್ತ್ವಾ ಮುರಿತಾನೆ ಕೃಷ್ಣ. ಅದು ಯಾರದು ಅಂದರೆ ಓಹೋ ಅಂತ ಹೇಳ್ತಾರೆ, ಗಲಿಕೇಶ್ಯೋಹೋ ಅಂತ. ಅದು ಮೊದಲನೇ ಸಾಲಿನಲ್ಲಿ ಗಲಿಕೇಶಿ ಓಹೋ ಅಂತ ಇದೆ. ಓಹೋ ಅಂದರೆ ರುದ್ರದೇವರು ಅಂತ ಅರ್ಥ. ಏಕೆ ಊ ಇತಿ ಶಂಭು ಪ್ರೋಕ್ತಃ ಅಂತ ಕೋಶದಲ್ಲೆಲ್ಲ ಕೇಳ್ತೀವಿ. ಉಕಾರಕ್ಕೆ ಶಂಭು ಅಂತ ಅರ್ಥ, ಅದು ರುದ್ರದೇವರು ಅಂತ ಅರ್ಥ. ಉಮಾ ಅಂತ ಇದೆಯಲ್ಲ, ಆ ಉ ಅಂದರೆ ರುದ್ರದೇವರು. ರುದ್ರದೇವರಿಂದಲೇ ಒಂದು ಸ್ಥಾನಮಾನ ಯಾರಿಗೆ? ಪಾರ್ವತಿಗೆ. ಅದಕ್ಕೆ ಉಮಾ ಅಂತನೂ ಕರೀತಾರೆ ಅವಳಿಗೆ. ರುದ್ರದೇವರಿಂದ ಜ್ಞಾನ ಪಡೆದ್ಲು ಅನೇಕ ಬಾರಿ. ಅನೇಕ ಬಾರಿ ಪಾರ್ವತಿ ದೇವಿಗೆ ರುದ್ರದೇವರು ಉಪದೇಶ ಮಾಡಿದರೆ ಅದಕ್ಕೆ ಉಮಾ ಅಂತ ಪಾರ್ವತಿಗೆ ಹೆಸರು. ಊ ಇಂದ ಮಾ ಜ್ಞಾನ ಯಾರಿಗೆ ಬಂತೋ ಆ ಪಾರ್ವತಿಗೆ ಉಮಾ ಅಂತ ಕರೀತಾರೆ. ಇದು ಒಂದು ಅರ್ಥ. ಆ ಉಮಾ ಅನ್ನೋ ಶಬ್ದಕ್ಕೆ ಅನೇಕ ಅರ್ಥಗಳಿದೆ, ಇದು ಒಂದರ್ಥ. ಹೀಗೆ ಆ ರುದ್ರದೇವರ ವರ ಹೊಂದಿರುವಂಥ ಕಂಸನನ್ನ ಮುಂದೆ ಪರಮಾತ್ಮ ತಾನು ಜಘಾನ ಅಂತ, ಅವನು ಕೊಂದ ಅಂತ ಬಂತು. ರುದ್ರನ ಧನಸ್ಸನ್ನೇ ಬಿಡಲಿಲ್ಲ, ಇನ್ನು ಕಂಸನನ್ನ ಬಿಡ್ತಾನೆ. ರುದ್ರದೇವರ ವರದಿಂದ ಉನ್ಮತ್ತನಾಗಿದ್ದಾನೆ, ಹುಚ್ಚಂತರ ಈ ಕಂಸ ಆಗಿದ್ದಾನೆ, ಯಾರನ್ನೂ ಬಿಡಲಿಲ್ಲ. ಕೃಷ್ಣ ಪರಮಾತ್ಮ ಎಲ್ಲರಿಗಿಂತಲೂ ತಾನು ಸರ್ವೋತ್ತಮ ಅಂತ ತನ್ನ ಪ್ರತಿಯೊಂದು ಘಟನೆಗಳಿಂದ ತಾನು ತೋರಿಸ್ತಾ ಇದ್ದಾನೆ. ಇಲ್ಲಿ ರಾಜವರಂ ಧನು ರಾಜವರಂ ಅಂತ ಎರಡು ಶಬ್ದ. ರಾಜವರಂ ಅಂದರೆ ರಾಜರ ಶ್ರೇಷ್ಠ, ಕಂಸ ಏನು ಸಾಮಾನ್ಯ ಅಲ್ಲ. ಅಂಥ ರಾಜಶ್ರೇಷ್ಠನಾದ ಆ ಕಂಸನನ್ನ ಕೊಂದ. ಹಾಗೆ ಆ ಧನುಸ್ಸಿನ ರಾಜ ಶಿವಧನುಸ್ಸೇನಿದೆ ಅದನ್ನೂ ಕೂಡ ತಾನು ಭಂಗ ಮಾಡಿದ್ದಾನೆ. ಇಂಥ ಕೃಷ್ಣ ಪರಮಾತ್ಮ ಮಥುರಾಪಟ್ಟಣಕ್ಕೆ ಅಕ್ರೂರನ ಮುಖಾಂತರ ತಾನು ಬಂದು ಬ್ರಹ್ಮರುದ್ರ ದೇವರ ಒಡೆಯನಾದ ಕೃಷ್ಣ ಪರಮಾತ್ಮ ತಾನು ಕಂಸನ ವಧೆಯನ್ನ ಮಾಡಿದ್ದಾನೆ ಅಂತ ಈ ಶ್ಲೋಕದಲ್ಲಿ ತಿಳಿಸಿದ್ದಾರೆ. ಇಲ್ಲಿ ನರಹರಿ ತೀರ್ಥರು ತಾವು ಟೀಕೆಯನ್ನು ರಚಿಸ್ತಾ ಅಜೋ ಬ್ರಹ್ಮಾಥ ರುದ್ರ ಸ್ಯಾತ್ ಆಜಸ್ತದ್ವರವದ್ಧನುಹು ಅಂತ ಬಿಡಿಸಿದ್ದಾರೆ. ಅಂದರೆ ಧನುಸ್ಸಿನ ಖಂಡನೆ ಮಾಡೋದ್ರ ಮುಖಾಂತರ ರುದ್ರದೇವರ ಆಯುಧಾನೇ ಹೀಗೆ ಭಂಗ ಮಾಡಿದ್ದೀನಿ ಅಂದರೆ ಅವರ ವರ ಯಾವ ಲೆಕ್ಕ, ವರವನ್ನು ಭಂಗ ಮಾಡ್ತೀನಿ, ಅವರ ಧನಸ್ಸು ಏನು ಬೇಕಾದರೂ ಭಂಗ ಮಾಡ್ತೀನಿ ಅಂತ ಪರಮಾತ್ಮ ತಾನು ತೋರಿಸಿದಾನೆ ಅಂತ ಈ ವಿಷಯ. ಅಷ್ಟೇ ಅಲ್ಲ, ಗಲಿನೌ ಸುಗಲೌ ಕೇಶೌ ಗಲಿಕೇಶೀತಿ ಕೇಶವ, ಇದನ್ನು ಪಾರಾಯಣ ಮಾಡಬೇಕು. ಅದಕ್ಕೆ ನರಹರಿತೀರ್ಥರ ಟೀಕೆಯನ್ನು ಪಾರಾಯಣ ಮಾಡಿದರೆ ಆ ಶ್ಲೋಕಗಳಿಗೆ ಏನರ್ಥ ಅಂತ ನಮಗೆ ತಲೆಗೆ ಬರುತ್ತೆ, ಬಾಯಿಗೆ ಬರ್ಬಿಡುತ್ತೆ ಅರ್ಥಗಳೆಲ್ಲ. ನೋಡಿ, ಕೇಶವ ಅಂದರೆ ಏನು, ಅವನು ಹೇಗೆ ಗಲಿಕೇಶಿ ಅಂತ ಕೇಶವನ ಕರೀತಾರೆ. ಯಾಕೆ? ಗಲಿನೌ ಸುಗಲೌ ಕೇಶೌ ಗಲಿಕೇಶಿ ಇತಿ ಕೇಶವ. ಯಾಕೆಂದರೆ ಆ ಗಲಗಳು ಕಂಠಪ್ರದೇಶ ಚೆನ್ನಾಗಿತ್ತು ಕೇಶವ್ ರುದ್ರದೇವರಿಗೆ ಮತ್ತು ಬ್ರಹ್ಮದೇವರಿಗೆ, ಹಾಗಾಗಿ ಅವರು ಗಲಿಕೇಶ ಅಂತ ಅನ್ನಿಸ್ಕೊಳ್ತಾರೆ. ಅಂತ ಗಲಿಕೇಶರಿಗೆ ಸ್ವಾಮಿ ಯಾರು ಪರಮಾತ್ಮ ಕೇಶವ, ಅವನಿಗೆ ಗಲಿಕೇಶಿ ಅಂತ ಕರೀತಾರೆ. ಈ ಕೇಶವ ಅಂತ ಬಳಸೋದ್ರಲ್ಲಿ ಅದೇ ತಾತ್ಪರ್ಯ. ಕೇಶವ ಕ ಈಶ ವ, ಬ್ರಹ್ಮದೇವರಿಗೆ ರುದ್ರದೇವರಿಗೆ ಸ್ವಾಮಿ, ಅವರು ಪ್ರತಿಯೊಂದು ಚೇಷ್ಟೆ ಮಾಡಬೇಕು ಅಂದರೆ ಕೃಷ್ಣನ ಅನುಗ್ರಹ ಅಂತ ತಿಳಿಸಲಿಕ್ಕೆ ಕೇಶವ ಅನ್ನೋ ಶಬ್ದ ಅಲ್ಲೇ ಹಾಕಿದರು. ಈ ಕೇಶವ ಶಬ್ದಕ್ಕೆ ಗಲಿಕೇಶಿ ಅನ್ನೋ ಶಬ್ದಕ್ಕೆ ಒಂದೇ ಥರದ ಅರ್ಥ, ಸ್ವಲ್ಪ ವ್ಯತ್ಯಾಸ ಇದೆ ಅಷ್ಟೆ. ಹೀಗೆ ಈ ಯಮಕ ಭಾರತದ ಈ ಶ್ಲೋಕದ ಚಿಂತನೆಯನ್ನು ನಮಗೆ ಮಧ್ವಾಚಾರ್ಯರು ನೀಡಿದ್ದಾರೆ. ಮಥುರಾಪಟ್ಟಣಕ್ಕೆ ಬಂದ ಕೃಷ್ಣ ಕಂಸನ ವಧೆ ಮಾಡಿದ್ದಾನೆ ಅಂತ. ಹಾಗಾದರೆ ಇಲ್ಲಿ ಏನು ಗೊತ್ತಾಯಿತು? ಅಕ್ರೂರ ವರದ, ಅಕ್ರೂರನಿಗೆ ಅನುಗ್ರಹ ಮಾಡಿದ ಅಕ್ರೂರ ವರದ ಪ್ರಸಂಗ ಏನಿದೆ, ಅಕ್ರೂರ ತಾನು ಮುಳುಗಿದಾಗ ನೀರಿನಲ್ಲಿ ತಾನು ಏನೇನು ಆ ಭಗವಂತನ ದಿವ್ಯ ದರ್ಶನವನ್ನು ಮಾಡಿದ ಅದೆಲ್ಲ ಇಟ್ಕೊಳ್ಬೇಕು ಈ ಘಟನೆ ಜೊತೆಗೆ. ಅಲ್ಲಿ ಅಕ್ರೂರ ವರದಾದ, ಇಲ್ಲಿ ಕಂಸ ವಿಘಾತಕಾದ. ಹೀಗೆ ಅಕ್ರೂರ ವರದನ ಅನುಗ್ರಹ ನಮಗೆ ದೊರಿಬೇಕು ಅಂತಾದರೆ ಈ ಶ್ಲೋಕದ ಪಾರಾಯಣವನ್ನು ನಾವು ಮಾಡಬೇಕು. ಕೃಷ್ಣ ಅವತ್ತಿನ ದಿವಸ ಮಥುರೆಗೆ ಬಂದ ಹಾಗೆ ಅವನು ಎಲ್ಲಿರ್ತಾನೋ, ವೈಕುಂಠದಲ್ಲೋ ಎಲ್ಲೇ ಇರಲಿ, ಅವನು ಅಲ್ಲಿ ಬಿಟ್ಟು ನಮ್ಮ ಒಳಗಡೆ ಬರಬೇಕು. ನಮ್ಮದು ದೇಹ ಏನಿದೆಯಲ್ಲ ಒಂದು ಮಥುರಾ ಪಟ್ಟಣತ್ತ, ಇಲ್ಲಿ ಕಂಸನೂ ಇರ್ತಾನೆ, ಎಲ್ಲರೂ ಇರ್ತಾರೆ, ಇಲ್ಲಿ ಧನುಸ್ಸುಗಳು ಇರುತ್ತೆ, ಕಾಮ ಕ್ರೋಧ ಲೋಭ ಮೋಹ ಮದ ಎಲ್ಲ ಧನುಸ್ಸುಗಳನ್ನ ಇಟ್ಟುಬಿಟ್ಟಿರ್ತಾರೆ ಆಯಾಯ ದೈತ್ಯರು. ಅದನ್ನೆಲ್ಲ ಬಂದು ಮುರಿದು ಮುರಿದು ಹೋಗಪ್ಪ ಕೃಷ್ಣ ಅಂತ ನಾವು ಪ್ರಾರ್ಥಿಸಬೇಕು. ಈ ರೀತಿ ಮಥುರೆಗೆ ಬಂದ ಕೃಷ್ಣನ ಸ್ಮರಣೆಯನ್ನು ಮಾಡ್ತಾ ನಮ್ಮ ಎಲ್ಲ ಕಷ್ಟಗಳು ನಿವಾರಣೆಯಾಗಲಿ ಅಂತ ಹೇಳ್ತಾ ಇಂತಹ ಈ ಜ್ಞಾನ ಸಂಚಿಕೆಯ ಪ್ರಾಯೋಜಕತ್ವವನ್ನು ವಹಿಸಿದವರು HV Sudarshan ಮತ್ತು ಕುಟುಂಬ, ಜಯನಗರ 40 ಬ್ಲಾಕ್, ಬೆಂಗಳೂರು. ಈ ಕುಟುಂಬಕ್ಕೆ ವಿಶೇಷವಾಗಿ ಆ ಮಥುರಾಧಿಪತಿಯಾದ ಆ ಕೃಷ್ಣನ ಪರಮಾನುಗ್ರಹ ದೊರೆಯಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ, ವ್ಯಾಸತೀರ್ಥ ಗುರುವಂತರ್ಗತ, ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.